ತಾಲೂಕು ಘಟಕ ಶಿರಾ ವತಿಯಿಂದ ರಾಜ್ಯ ಸಂಘದ ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ಈ ದಿನ ನಾವು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಬೇಡಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಈ ದಿನ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಗ್ರಾಮಾಡಳಿತಾಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ಮೇಲ್ದರ್ಜೆಗೇರಿಸಿ ವೇತನ ಶ್ರೇಣಿಯನ್ನು ನಿಗದಿಪಡಿಸುವುದು ನಮ್ಮದು ಮೊದಲನೇ ಮನವಿಯಾಗಿರ್ತದೆ. ಈಗಾಗಲೇ 21 ಕೆಲಸಗಳನ್ನು ನಾವು ಮೊಬೈಲ್ ತಂತ್ರಾಂಶದ ಮೂಲಕ ನಿರ್ವಹಿಸುತ್ತಿದ್ದು, ಉತ್ತಮ ಗುಣಮಟ್ಟದ ಮೊಬೈಲ್ಗಳು ಇರುವುದಿಲ್ಲ ಹಾಗೂ ನಮ್ಮ ಹುದ್ದೆಯನ್ನು ತಾಂತ್ರಿಕ ಹುದ್ದೆಯ ಮೇಲ್ದರ್ಜೆಗೇರಿಸಬೇಕೆಂದು ನಮ್ಮ ಮನವಿ ಸಲ್ಲಿಸಿರ್ತೀವಿ. ಮುಖ್ಯವಾಗಿ ನಮಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ಬಗ್ಗೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ ಇರುವುದಿಲ್ಲ. ಸುಸಜ್ಜಿತವಾದ ಕಚೇರಿ ಆಗಲಿ, ಉತ್ತಮ ಗುಣಮಟ್ಟದ ಟೇಬಲ್ಗಳಾಗಲಿ, ಸ್ಕ್ಯಾನರ್, ಪ್ರಿಂಟರ್ ಆಗಲಿ ಯಾವುದೇ ರೀತಿಯ ಸೌಲಭ್ಯಗಳು ನಮಗೆ ಇರುವುದಿಲ್ಲ. ಈ ಒಂದು ಸೌಲಭ್ಯಗಳನ್ನು ಬೇಗ ಈಡೇರಿಸಬೇಕಂತ ನಾವು ಮುಷ್ಕರವನ್ನು ಮಾಡ್ತಾ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಮೊಬೈಲ್ ತಂತ್ರಾಂಶದ ಮೂಲಕ ಹಲವಾರು ಕರ್ತವ್ಯಗಳನ್ನು ನಿರ್ವಹಿಸುತ್ತಿದ್ದು, ಲೋಪದೋಷಗಳಾದಲ್ಲಿ ಅಮಾನತು ಮಾಡಿರ್ತಾರೆ. ಆ ಅಮಾನತುಗಳನ್ನು ತಕ್ಷಣವೇ ರದ್ದುಪಡಿಸಿ ಹಿಂಪಡೆಯುವ ಬಗ್ಗೆ ನಾವು ಮನವಿ ಸಲ್ಲಿಸಿರ್ತೇವೆ. ಹಾಗೂ ರಜಾ ದಿನಗಳಲ್ಲಿ, ಮುಖ್ಯವಾಗಿ ರಜಾ ದಿನಗಳಲ್ಲಿ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳನ್ನು ಸೇವೆಗೆ ಬರುವಂತೆ ಮೆಮೊ ಹಾಕಿರುತ್ತಾರೆ. ಹಾಗೂ ಸಮಯ 5 ಕಚೇರಿ ಸಮಯ ಹೊರತುಪಡಿಸಿ ಸಹ ಸಭೆಗಳನ್ನು ನಡೆಸ್ತಾರೆ. ಇದನ್ನು ನಾವು ರದ್ದುಪಡಿಸಬೇಕೆಂದು ನಮ್ಮ ಮನವಿ ಇರುತ್ತದೆ. ಒಂದೇ ಹುದ್ದೆಯಲ್ಲಿ ಸುಮಾರು 20-25 ವರ್ಷಗಳ ಸೇವೆ ಸಲ್ಲಿಸಿ ಅದೇ ಹುದ್ದೆಯಲ್ಲಿ ಸಹ ನಿವೃತ್ತರಾಗಿರುವ ಪ್ರಕರಣಗಳಿದ್ದಾವೆ. ಹಾಗಾಗಿ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಆದಷ್ಟು ಬೇಗ ಪದೋನ್ನತಿ ನೀಡಬೇಕೆಂದು ನಾವು ಮನವಿ ಸಲ್ಲಿಸಿ, ಹಾಗೂ ಬೇರೆ ಇಲಾಖೆಯ ಕರ್ತವ್ಯಗಳನ್ನು ನಮ್ಮ ಇಲಾಖೆಯ ಮೇಲೆ ಏರ್ತಾ ಇದ್ದಾರೆ. ಹಾಗೂ ಚುನಾವಣೆ, ಅತಿವೃಷ್ಟಿ, ಅನಾವೃಷ್ಟಿ ಇಂತಹ ಜವಾಬ್ದಾರಿಯುತ ಕೆಲಸಗಳನ್ನು ನಿರ್ವಹಿಸುವಾಗ ಗ್ರಾಮ ಆಡಳಿತಾಧಿಕಾರಿಗಳ ಮೇಲೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಹ ಹಲ್ಲೆಗಳು ಆಗಿರ್ತವೆ. ಮತ್ತು ಆಯುಕ್ತಾಲಯದ ಅಡಿಯಲ್ಲಿ ಜ್ಯೇಷ್ಠತಾ ಪಟ್ಟಿಯನ್ನು ಪ್ರಕಟಿಸಬೇಕೆಂದು ಈಗಾಗಲೇ ಮನವಿ ಮಾಡಿರ್ತೇವೆ. ಮತ್ತು ಪ್ರಯಾಣ ಭತ್ಯೆ ಈಗಾಗಲೇ 500 ರೂಪಾಯಿ ಇರ್ತದೆ, ಇದನ್ನು 3000 ರೂಗಳಿಗೆ ಏರಿಸಬೇಕೆಂದು ನಾವು ಮನವಿ. ನಾವು 18ರಿಂದ 20 ಸೇವೆ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಉದಾಹರಣೆಗೆ ಸಂಯೋಜನೆ ಆ್ಯಪ್ ಅಂದರೆ ನಾವು ಜಾತಿ, ಆದಾಯ ಮತ್ತು ವಂಶವೃಕ್ಷ, ಸಣ್ಣ ಹಿಡುವಳಿ, ಭೂ ಹಿಡುವಳಿ ಈ ಥರ ಎಲ್ಲ ದೃಢೀಕರಣಗಳನ್ನ ನಾವು ಮೊಬೈಲಲ್ಲೇ ಮಾಡಬೇಕು ಸರ್. ಹಾಗೆ ಅದಲ್ಲದೆ ಮತ್ತು ಆಧಾರ್ ಸೀಡಿಂಗ್ ಇತ್ತೀಚೆಗೆ 5 ಆ್ಯಪ್ಗಳು ಹೊಸದಾಗಿ ಬಿಟ್ಟಿದ್ದಾರೆ. ಆಧಾರ್ ಸೀಡಿಂಗು, ಲ್ಯಾಂಡ್ ಬೀಟು, ಬಗಾರುಕು ಮಾಪು, ಹಕ್ಕುಪತ್ರ ಅಂತಂದೇಳಿ 1 to 5 ಅಂತ 5 ಆ್ಯಪ್ಗಳು ಬಿಟ್ಟಿದ್ದಾರೆ. ಅದಕ್ಕೆ ಸುಸಜ್ಜಿತವಾದ ಒಂದು ಮೊಬೈಲ್ ನಮಗೆ ಕಲ್ಪಿಸಿಲ್ಲ ಸರ್. ಮತ್ತು ಹಳ್ಳಿಗಳಲ್ಲಿ ನಾವು ಹೋದಾಗ ಇಂಟರ್ನೆಟ್ ಸೌಲಭ್ಯ ಇರಲ್ಲ. ಒಳ್ಳೆ ಇಂಟರ್ನೆಟ್ ಸ್ಪೀಡಾಗಿ ಇಂಟರ್ನೆಟ್ ವರ್ಕ್ ಮಾಡ್ತಕ್ಕಂಥ ಒಂದು ನಮಗೆ ಮೊಬೈಲ್ ಆಗಲಿ ಇಲ್ಲ ಟ್ಯಾಬ್ ಆಗಲಿ ನಮಗೆ ನೀಡಬೇಕೆಂದು ನಾವು ಮನವಿ ಸಲ್ಲಿಸಿರ್ತೀವಿ ಸರ್. ಸರ್, ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಅನಿರ್ದಿಷ್ಟಾವಧಿ ಮುಷ್ಕರ ಸರ್.
ನಾವು ಈಗ ಪ್ರತಿದಿನ ಎಲ್ಲ ಅಂದರೆ ಮನುಷ್ಯನ ಹುಟ್ಟಿನಿಂದ ಹಿಡಿದು ಸಾಯೋ ತನಕ ಸಹಿತ ಪ್ರತಿಯೊಂದು ದೃಢೀಕರಣ ಪತ್ರಗಳನ್ನ ಸಹಿತ ವರದಿ ಮಾಡ್ತಕ್ಕಂಥದ್ದು ಗ್ರಾಮ ಆಡಳಿತಾಧಿಕಾರಿ. ಇಂತಹ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ನಾವು ಈ ದಿನದವರೆಗೂ ನಾವು ಕೆಲಸ ನಿರ್ವಹಿಸ್ಕೊಂಡು ಬರ್ತಾನೇ ಇದ್ದೀವಿ. ನಮ್ಮ ಪ್ರತಿದಿನದ ಸಂಬಳದಲ್ಲಿ ಅದರಲ್ಲಿ ನಮ್ಮ ಒಂದು 75% ನಾವು ನಮ್ಮ ಜೀವನಕ್ಕೆ ಉಪಯೋಗಿಸ್ಕೊಂಡ್ರೆ ಒಂದು 25% ನಮ್ಮ ಕೆಲಸದ ಉದ್ದೇಶಗಳಿಗೆ ಬಳಸ್ತಾ ಇದ್ದೀವಿ. ಇದರಲ್ಲಿ ನಾವು ಕೆಲಸ ನಿರ್ವಹಿಸ್ಕೊಂಡು ಬರ್ತಾನೆ ಇದ್ದೀವಿ. ಆದರೆ ಈ ದಿನದ ಈ 2-3 ವರ್ಷಗಳಿಂದ ಈಚೆಗೆ ಏನಿದೆ, ನಮ್ಮಲ್ಲಿ ಒತ್ತಡಗಳು ತುಂಬ ಜಾಸ್ತಿ ಆಗ್ತಿದೆ. ಏನಿದೊಂದು 21ಗಳ ಆ್ಯಪ್ಗಳಿದ್ದಾವೆ, ಆ ಆ್ಯಪ್ಗಳು ಒಂದೇ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ 3ರಿಂದ 4 ಮೊಬೈಲ್ ಆದರೂ ಸಾಕಾಗ್ತಾ ಇಲ್ಲ. ಒಂದೊಂದರಲ್ಲಿ ಐದೈದು ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ರಜಾ ದಿನಗಳಲ್ಲಿ ನಮ್ಗೆ ಮಾನಸಿಕ ಒತ್ತಡ ಆಗ್ತಿದೆ. ಶುಕ್ರವಾರ ಬಂತು ಅಂದರೆ ಶನಿವಾರ ಭಾನುವಾರಕ್ಕೆ ಶುಕ್ರವಾರನೇ ಮೆಮೊ ರೆಡಿ ಆಗಿರುತ್ತೆ. ಎಲ್ಲ ಇಲಾಖೆಯಲ್ಲಿ ಸರ್ಕಾರಿ ನೌಕರರಿಗೆ ಏನು ಪಡ್ಕೊಳ್ತಾ ಇದ್ದಾರೆ ಸೌಲಭ್ಯ, ಅದೇ ರೀತಿ ನಾವು ಸರ್ಕಾರಿ ನೌಕರರು. ಆದರೆ ನಮಗೆ ರಜಾ ದಿನಗಳಲ್ಲಿ ನಮಗೆ ರಜೆಗಳನ್ನ ಬಳಸ್ಕೊಳ್ತಕ್ಕಂಥ ಹಕ್ಕಿಲ್ಲ. ಸಂಜೆ 6 ಗಂಟೆ ಮೇಲೆ ನಮಗೆ ಪ್ರತಿದಿನ VC ಮೀಟಿಂಗ್ಗಳಿರುತ್ತೆ. ನಾವು ಮನೆಗೆ ಹೋಗೋದು 8 ಗಂಟೆ ಆಗುತ್ತೆ. ನಮ್ಮ ಮಕ್ಕಳಿಗೆ, ನಮ್ಮ ಗಂಡಂದ್ರಿಗೆ ನಾವು ಅಡುಗೆ ಮಾಡೋಕ್ಕಾಗ್ತಿಲ್ಲ, ನಾವು ಸ್ವತಃ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕಾಗ್ತಾ ಇಲ್ಲ.